ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ ವೆಲ್ಕಮ್ ಟು ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ನ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ಈ ಒಂದು ವೀಡಿಯೋದಲ್ಲಿ ಒರಿಜಿನಲ್ ಆರ್ ಟಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು ಅದು ಕೂಡ ಮನೆಯಲ್ಲೇ ಕೂತು ನಾವು ಹೇಳೋ ರೀತಿ ಫಾಲೋಪ್ ಮಾಡಿದ್ರೆ ಒರಿಜಿನಲ್ ಆರ್ ಟಿ ಸಿನ ಡೌನ್ಲೋಡ್ ಮಾಡ್ಕೊಳ್ಬೋದು ನೀವಿಲ್ಲಿ ನೋಡ್ತಾ ಇರತಕ್ಕಂಥ ಆರ್ ಟಿ ಸಿ ಇದು ಒರಿಜಿನಲ್ ಅಲ್ಲ ಕೇವಲ ವೆಬ್ ಪರ್ಪಸ್ ಓನ್ಲಿ ಅಂದರೆ ನೋಡ್ಲಿಕ್ಕೆ ಮಾತ್ರ ಇದು ಯಾವುದೇ ಸರ್ಕಾರಿ ಕಚೇರಿಗೆ ಉಪಯೋಗಕ್ಕೆ ಬರಲ್ಲ ನಿಮಗೆ ಒರಿಜಿನಲ್ ಆರ್ ಟಿ ಸಿ ಬೇಕಿತ್ತು ಅಂದರೆ ನೀವು ಅಮೌಂಟ್ನ ಪೇ ಮಾಡಬೇಕಾಗತ್ತೆ ಅಮೌಂಟ್ ಕೇವಲ ಟೆನ್ ರುಪೀಸ್ ಆಗಿರುತ್ತೆ ಹತ್ತು ರೂಪಾಯಿನ ಅಮೌಂಟ್ನ ಪೇ ಮಾಡೋ ಮುಖಾಂತರ ನೀವು ಒರಿಜಿನಲ್ ಆರ್ಟಿಸಿನ ಡೌನ್ಲೋಡ್ ಮಾಡ್ಕೋಬೋದು ಮುಂದೆ ಸ್ಟೆಪ್ ಬೈ ಸ್ಟೆಪ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ ನೀವು ಯಾವ್ದಾದ್ರು ಸರ್ಚ್ ಪಾರ್ಕ್ ಬಂದು ಲ್ಯಾಂಡ್ ರೆಕಾರ್ಡ್ಸ್ ಡಾಟ್ ಕರ್ನಾಟಕ ಡಾಟ್ ಜಿ ಒ ಡಾಟ್ ಇನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ ನೆಕ್ಸ್ಟ್ ನಿಮಗೆ ಈ ರೀತಿ ಪೇಜ್ ಓಪನ್ ಆಗ್ತದೆ ಈಗ ಸರ್ಕಾರದ ಹೊಸ ವೆಬ್ಸೈಟು ರೆವೆನ್ಯೂ ಕಮಿಷನರೇಟ್ ಅಂತ ಹೇಳಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ ನೀವು ಈ ಪಾಪಪ್ನ ಕ್ಲೋಸ್ ಮಾಡ್ದಂಗೆ ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಬನ್ನಿ ಇಲ್ಲಿ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆರ್ ಟಿ ಸಿ ಇಲ್ಲಿ ನೋಡ್ಬೋದು ಮೇಘನೆ ಪಹಣಿ ಅಥವಾ ಆರ್ ಟಿ ಸಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಕೇವಲ ಫಿಫ್ಟೀನ್ ನ ಪೇ ಮಾಡೋ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಕೋಬೋದು ಅಂತ ತೋರಿಸಿದಾರೆ ಹಾಗೇ ಇಲ್ಲಿ ಕೆಳಗಡೆ ವೇವ್ ಪರ್ಪಸ್ ಅಂದರೆ ನೋಡ್ಲಿಕ್ಕೆ ಮಾತ್ರ ಇಲ್ಲಿ ಯಾವುದೇ ಪೇಮೆಂಟ್ ಮಾಡ್ದೇನೆ ಆರ್ ಟಿ ಸಿನ ಬರೀ ನೋಡ್ಬೋದು ಅಷ್ಟೇ ಹಾಗೆಯೇ ಇಲ್ಲಿ ಕೆಳಗಡೆ ಬಂತು ಅಂದರೆ ಆರ್ ಟಿ ಸಿ ಸ್ಕೆಚ್ ಅಂತ ಕೇಳ್ತಾ ಇದ್ದಾರೆ ಆಪ್ಷನ್ನು ಹಾಗೆಯೇ ಲಿಂಕ್ ಲಿಂಕ್ಡ್ ಆರ್ ಟಿ ಸಿ ಯುವರ್ ಆಧಾರ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ತಕ್ಕಂಥ ಆರ್ ಟಿ ಚೆಕ್ ಮಾಡಬೇಕು ಅಂದರೆ ಕೆಳಗಡೆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ ಇವಾಗ ಆರ್ ಟಿ ಸಿನ ಒರಿಜಿನಲ್ ಆರ್ ಟಿ ಸಿನ ಪಡಬೇಕು ಅಂದರೆ ಮೇಲ್ಗಡೆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಲಾಗಿನ್ ಮಾಡಿಕೊಂಡು ನೀವು ಆರ್ ಟಿ ಸಿನ ಡೌನ್ಲೋಡ್ ಮಾಡ್ಕೋಬಹುದು ಫ್ರಸ್ಟ್ ಬಾರಿ ನೀವು ಈ ಪೇಜ್ಗೆ ಬರ್ತಾ ಇದೀರಿ ಅಂದರೆ ಡೈರೆಕ್ಟಾಗಿ ಲಾಗಿನ್ ಮಾಡ್ಕೊಳ್ಳೋಕೆ ಬರೋಲ್ಲ ನೀವು ಇಲ್ಲಿ ಅಕೌಂಟ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ ಕೆಳಗಡೆ ಕ್ರಿಯೇಟಿವ್ ಅಕೌಂಟ್ ಅಂತ ಒಂದು ಆಪ್ಷನ್ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಮೇಲ್ಗಡೆ ಫಸ್ಟ್ ನೇಮು ಲಾಸ್ಟ್ ನೇಮ್ ಅಂತ ಆಪ್ಷನ್ ಇದೆ ಇಲ್ಲಿ ನಿಮ್ಮ ಹೆಸರನ್ನ ಹಾಕಬೇಕಾಗ್ತದೆ ಉದಾಹರಣೆಗೆ ನಿಮ್ಮ ಹೆಸರು ಮತ್ತೆ ನಿಮ್ಮ ಲಾಸ್ಟ್ ನೇಮ್ಗೆ ನಿಮಗೆ ಇನ್ಸಿಲ್ ಇತ್ತು ಅಂದರೆ ಹಾಕಿ ಹಾಗೇನೇ ವೆರಿ ಇಂಪಾರ್ಟೆಂಟು ನಿಮ್ಮ ಜಿಮೇಲ್ ಐಡಿ ನ ಹಾಕಬೇಕಾಗತ್ತೆ ಹಾಗೆಯೇ ಇಲ್ಲಿ ಯೂಸರ್ ಐ ಡಿನ ನೀವೇ ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ ನಿಮ್ಮ ಹೆಸರು ಜೊತೆಗೆ ಯಾವುದಾದ್ರು ಸೇರಿಸ್ಕೊಂಡ್ರೆ ನಿಮ್ಮದು ಯೂಸರ್ ಐ ಡಿ ಕ್ರಿಯೇಟ್ ಆಗುತ್ತೆ ಹಾಗೆಯೇ ಇಲ್ಲಿ ನಿಮ್ಮ ಪಾಸ್ವರ್ಡು ಎರಡು ಕೂಡ ಕನ್ಫರ್ಮ್ ಪಾಸ್ವರ್ಡು ಮತ್ತು ಸೇಮ್ ಪಾಸ್ವರ್ಡ್ ಎರಡು ಕೂಡ ಒಂದೇ ರೀತಿ ನೀವು ಇಲ್ಲಿ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ ತದನಂತರ ಅಲ್ಲಿ ಕನ್ಸಲ್ಟ್ ಬಾಕ್ಸ್ನ ಕ್ಲಿಕ್ ಮಾಡಿ ಇಲ್ಲಿ ನೀವು ಮೇಲ ಫೀಮೇಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನಂತರ ಆಧಾರ್ನಲ್ಲಿರುವಂತೆ ನಿಮ್ಮ ಹೆಸರು ಹಾಗೆಯೇ ಇಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನು ಹಾಕಬೇಕು ಹನ್ನೆರಡು ಡಿಜಿಟು ಹಾಗೇನೆ ಇಲ್ಲಿ ಅಡ್ರೆಸ್ಸು ನಿಮ್ಮ ಆಧಾರ್ ಕಾರ್ಡಲ್ಲಿರುವಂಥ ಫುಲ್ ಅಡ್ರೆಸ್ಸನ್ನು ಟೈಪ್ ಟೈಪ್ ಮಾಡಿ ಹಾಗೆಯೇ ಈ ಕಾಲಂಗೆ ನಿಮ್ಮ ಫೋನ್ ನಂಬರ್ ಹಾಕಿ ಇಲ್ಲಿ ಸಬ್ಮಿಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಓ ಟಿ ಪಿ ಬರುತ್ತೆ ಆ ಓ ಟಿ ಪಿನ ನೀವು ಆ ಬಾಕ್ಸ್ಗೆ ಹಾಕಬೇಕು ನಂತರ ಇಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಈ ಬಾಕ್ಸ್ಗೆ ಅಪ್ ಮಾಡಿ ನೀವು ಇಲ್ಲಿ ಸಿಗ್ ಸೈನ್ ಅಪ್ ಅಥವಾ ಸಬ್ಮಿಟ್ ಅಂತ ಇದೆ ಈ ಆಪ್ಸನ್ನ ಕ್ಲಿಕ್ ಅಂದರೆ ನಿಮ್ಮ ಅಕೌಂಟು ಸಕ್ಸಸ್ಫುಲ್ಲಾಗಿ ಕ್ರಿಯೇಟ್ ಆಗುತ್ತೆ ನಿಮ್ಮ ಯೂಸರ್ ಐ ಡಿ ಬಂದು ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ಯೂಸರ್ ಐ ಡಿನೇ ಆಗಿರುತ್ತೆ ಹಾಗೆಯೇ ನಿಮ್ಮ ಪಾಸ್ವರ್ಡು ಕೂಡ ನೀವು ಸೆಟ್ ಮಾಡ್ಕೊಂಡಿರೋ ಪಾಸ್ವರ್ಡು ನಿಮ್ಮ ಜಿಮೇಲ್ಗೆ ಬಂದಿರುತ್ತೆ ತದನಂತರ ನಿಮ್ಮ ಅಕೌಂಟ್ಗೆ ಕನ್ಫರ್ಮೇಷನ್ ಮೆಸೇಜ್ ಕೂಡ ಬಂದಿರುತ್ತೆ ನಿಮ್ಮ ಜಿಮೇಲಲ್ಲಿ ಅದನ್ನು ನೋಡಿಕೊಂಡು ಮತ್ತು ಇದೇ ರೀತಿ ಪೇಜ್ಗೆ ಮಾಮೂಲಿ ಹೋಮ್ ಪೇಜ್ಗೆ ಬಂದು ಅಲ್ಲಿ ನಿಮ್ಮ ಯೂಸರ್ ನೇಮು ನಿಮ್ಮ ಪಾಸ್ವರ್ಡು ಹಾಗೇನೆ ಅಲ್ಲಿ ಕಾಣ್ತಾ ಇರತಕ್ಕಂಥ ಕ್ಯಾಪ್ಸ ಅದಷ್ಟನ್ನು ಹಾಕಿ ಇಲ್ಲಿ ಲಾಗಿನ್ ಅಂತ ಮಾಡ್ಕೋಬೇಕಾಗತ್ತೆ ಲಾಗಿನ್ ಮಾಡ್ಕೊಂಡಿದ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಐ ಆರ್ ಟಿ ಸಿ ಐ ಎಮ್ ಆರ್ ಹಾಗೇನೆ ನಾಡ ಕಚೇರಿ ಸೇವೆಗಳು ಹಾಗೆ ವಾಲೆಟ್ ಮ್ಯಾನೇಜರ್ ಅಂತ ಬರುತ್ತೆ ನಿಮ್ಗೆ ಅಮೌಂಟ್ನ ಆರ್ ಟಿ ಸಿ ತೆಗಿಬೇಕು ಅಂದ್ರೆ ವಾಲೆಟ್ ಮ್ಯಾನೇಜರ್ಗೆ ಹೋಗಿ ನೀವು ಅಮೌಂಟ್ನ ಹಾಕಬೇಕಾಗತ್ತೆ ಅದ್ರ ಜೊತೆಗೆ ಇಲ್ಲಿ ಸರ್ವೆ ಡಾಕ್ಯುಮೆಂಟ್ನು ಕೂಡ ಚೆಕ್ ಮಾಡ್ಕೋಬಹುದು ತುಂಬ ಆಪ್ಷನ್ಗಳಿದೆ ನೀವೆಲ್ಲ ಕೂಡ ಯೂಸ್ ಮಾಡ್ಕೋಬಹುದು ಇವಾಗ ಆರ್ ಟಿ ಸಿ ನೀವು ಅಮೌಂಟ್ ನೀವು ಪೇ ಮಾಡಬೇಕಾಗುತ್ತೆ ಅಲ್ಲಿ ವಾಲೆಟ್ ಮ್ಯಾನೇಜರ್ ಗೆ ಹೋಗಿ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ನೀವು ಆರ್ ಟಿ ಸಿ ತೆಗೆಬೇಕಾದ್ರೆ ಏನು ಕೊಟ್ಟಿದ್ರೆ ಯೂಸರ್ ನೇಮ್ ಪಾಸ್ವರ್ಡ್ ಅದೇ ನ ಇಲ್ಲಿ ಹಾಕಿ ಇಲ್ಲಿ ಕಾಣ್ತಿರೋ ಫಿಲ್ ಅಪ್ ಮಾಡಿ ನೀವು ಇಲ್ಲಿ ಲಾಗಿನ್ ಅಂತ ಮಾಡ್ಕೊತಂದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಮೇಲ್ಗಡೆನೆ ಆಡ್ ಮನಿ ಅಂತ ಇದೆ ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಮಿನಿಮಮ್ ಫೈವ್ ಹಂಡ್ರೆಡ್ ನ ನೀವು ಪೇ ಮಾಡಬೇಕಾಗುತ್ತೆ ಒನ್ ಟೈಮು ಕನ್ಸಲ್ಟ್ ನ ಕ್ಲಿಕ್ ಮಾಡಿ ಇಲ್ಲಿ ಎಸ್ ಐ ಪೇ ಮಾಡ್ತೀರಾ ಇಲ್ಲ ಫೋನ್ ಪೇ ಮಾಡ್ತೀರಾ ಅಂತ ಕೇಳುತ್ತೆ ನಾನು ಫೋನ್ ಪೇನ ಸೆಲೆಕ್ಟ್ ಮಾಡ್ಕೊಂಡು ಪೇ ನೋವು ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ ನೆಕ್ಸ್ಟು ಈ ರೀತಿ ಒಂದು ಬಾರ್ ಕೋಡ್ ಸೊ ಆಗುತ್ತೆ ಇವಾಗ ನಿಮ್ಮ ಗೂಗಲ್ ಪೇ ಫೋನ್ಪೇನ ಓಪನ್ ಮಾಡ್ಕೊಂಡು ಇಲ್ಲಿ ಕಾಣ್ತಿರೋ ಬಾರ್ ಕೋಡ್ನ ಸ್ಕ್ಯಾನ್ ಮಾಡಿ ನಿಮ್ಮ ಪಿನ್ ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ಆಟೋಮೆಟಿಕ್ಕಾಗಿ ಅಮೌಂಟು ಸಕ್ಸಸ್ಫುಲ್ ಆಗುತ್ತೆ ಹಾಗೆಯೇ ಅದೇ ಕೂಡ ರಿಡಕ್ಟ್ ಆಗುತ್ತೆ ನೀವು ಯಾವುದೇ ಥರದ ರಿಫ್ರೆಸ್ ಬಟನ್ನ ಕ್ಲಿಕ್ ಮಾಡಬೇಡಿ ನಂತರ ಸ್ವಲ್ಪ ಸಮಯದ ನಂತರ ಮತ್ತೆ ನೀವು ಹೋಮ್ ಪೇಜ್ಗೆ ಹೋಗಬೇಕಾಗ್ತದೆ ನೀವು ಡೈರೆಕ್ಟಾಗಿ ಲಾಗಿನ್ ಆಗೋದನ್ನು ಕೂಡ ತೋರಿಸ್ಕೊಡ್ತೀನಿ ಮತ್ತೆ ನೀವು ಹೋಮ್ ಪೇಜ್ಗೆ ಹೋಗಿ ಅಲ್ಲಿ ಪಹಣಿ ಆರ್ ಟಿ ಸಿ ಅಂತ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ಈ ಪೇಜ್ ಓಪನ್ ಆಗ್ತದೆ ಇಲ್ಲಿ ನಿಮ್ಮ ಯೂಸರ್ ನೇಮು ಪಾಸ್ವರ್ಡು ಯಾವ್ದು ಬಂದಿರುತ್ತೆ ನೀವು ಕ್ರಿಯೇಟ್ ಮಾಡ್ಕೊಂಡಿರ್ತೀರಿ ಅದನ್ನು ಹಾಕಿ ಲಾಗಿನ್ ಮಾಡ್ಕೊಳ್ಳಿ ನಂತರ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬಂದು ಐ ಆರ್ ಟಿ ಸಿ ಅಂತ ಆಪ್ಷನ್ ಕಾಣ್ತಿದೆ ಐ ಎಮ್ ಆರ್ ಅಂತಲೂ ಇದೆ ನಾನೀಗ ಐ ಆರ್ ಟಿ ಸಿ ಅನ್ನೋ ಆಪ್ಷನ್ ಕ್ಲಿಕ್ ಇದ್ದೀನಿ ಇವಾಗ ಆರ್ ಟಿ ಸಿ ತೆಗೆಯೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ ನಾವು ಹಾಕಿದಂಥ ವಾಲೆಟ್ ಅಮೌಂಟ್ ಅಲ್ಲಿ ಮೇಲ್ಗಡೆನೇ ತೋರಿಸುತ್ತೆ ಇವಾಗ ನೀವು ಆರ್ ಟಿ ಓಪನ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಮೇಲ್ಗಡೆ ನಿಮ್ಮ ಡಿಸ್ಟಿಕ್ಕು ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ತಾಲೂಕು ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ಹೋಬಳಿ ಹಾಗೇನೇ ನಿಮ್ಮ ವಿಲೇಜು ಆ ಲಿಸ್ಟಿಂದ ಚೂಸ್ ಮಾಡಿಕೊಂಡು ಇಲ್ಲಿ ನಿಮ್ಮ ಸರ್ವೆ ನಂಬರ್ನ ಹಾಕಬೇಕು ಪಕ್ಕದಲ್ಲಿ ಗೋ ಅಂತ ಇದೆ ಅದನ್ನು ಕ್ಲಿಕ್ ಮಾಡಿ ನಂತರ ಇಲ್ಲಿ ನೆಕ್ಸ್ಟ್ ಆಪ್ಷನ್ ಬಂದು ಸರ್ನಾಕ್ ನಂಬರ್ ಅಂತ ಬರುತ್ತೆ ಅಲ್ಲಿ ಸ್ಟಾರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಇಲ್ಲಿ ಇಷ್ಯ ನಂಬರು ಅಥವಾ ಕೋಡಿ ನಂಬರು ನಿಮ್ದು ಯಾವ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಂತರ ಇಲ್ಲಿ ಆರ್ ಟಿ ಸಿ ವ್ಯಾಲಿಡಿಟಿ ಪೇರಿಯಡ್ ಅಂತ ತೋರಿಸುತ್ತೆ ನಿಮಗೆ ಐದು ವರ್ಷದೊಳಗೆ ಯಾವ ವರ್ಷದ ಆರ್ ಟಿ ಸಿ ಬೇಕು ಅಂತ ಕೇಳುತ್ತೆ ನಿಮಗೆ ಕರೆಂಟ್ ಇಯರ್ ಬೇಕು ಅಂದರೆ ಇಲ್ಲಿ ಟ್ವೆಂಟಿ ಫೋರ್ ಟ್ವೆಂಟಿ ಫೈ ಅಂತ ಕ್ಲಿಕ್ ಮಾಡಿ ಫೆಚ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಇಲ್ಲಿ ಲ್ಯಾಂಡ್ ಓನರ್ ಡೀಟೇಲ್ಸ್ ಓಪನ್ ಆಗ್ತದೆ ಎಷ್ಟು ಎಕರೆ ಜಮೀನಿದೆ ಖಾತಾ ನಂಬರ್ ಎಲ್ಲ ಓಪನ್ ಆಗ್ತದೆ ನೀವೀಗ ಪಕ್ಕದಲ್ಲಿ ಬಂದು ಇಲ್ಲಿ ವೆ ಆರ್ ಟಿ ಸಿ ಪೇ ಆರ್ ಟಿ ಸಿ ಅಂತ ಎರಡು ಆಪ್ಷನ್ ಇದೆ ಇಲ್ಲಿ ವೇವ್ ಆರ್ ಟಿ ಸಿ ಅಂದರೆ ನೀವು ಯಾವುದೇ ಥರದ ಹಣ ಕಟ್ಟಬೇಕಾದ ಅವಶ್ಯಕತೆ ಇಲ್ಲ ಕೇವಲ ನೋಡ್ಲಿಕ್ಕಾಗಿ ಇದನ್ನು ಓಪನ್ ಮಾಡ್ಕೋಬೋದು ಇಲ್ಲಿ ಡೀಟೇಲ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಗೊತ್ತಾದರೆ ನೀವು ಇದನ್ನು ಸರ್ಕಾರಿ ಕಚೇರಿಗೆ ಬಳಕೆ ಮಾಡೋಕ್ಕಾಗಲ್ಲ ನೀವೀಗ ಇದನ್ನು ನ ಪೇ ಮಾಡೋ ಮುಖಾಂತರ ಆರ್ ಟಿ ಸಿನ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ನಾನು ನೆಕ್ಸ್ಟು ಪಕ್ಕದಲ್ಲಿರೋ ಆಪ್ಷನು ಪೇ ಆ್ಯಂಡ್ ಪ್ರಿಂಟ್ ಅಂತ ಇದೆ ಆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪಾಪ ಬರುತ್ತೆ ನಿಮ್ಮ ಇ ಪಾಣಿಗೆ ಇಷ್ಟು ಅಮೌಂಟ್ ಕಟ್ಟಾಗುತ್ತೆ ಅಂತ ನೀವು ಇದನ್ನು ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಆರ್ ಟಿ ಸಿ ಈ ರೀತಿ ಡೌನ್ಲೋಡ್ ಆಗುತ್ತೆ ನೀವು ಇದನ್ನು ಪಿ ಡಿ ಎಫ್ ಬೇಕಾದ್ರೂ ಮಾಡಿ ಸೇವ್ ಮಾಡಿ ಇಟ್ಕೊಬೋದು ಇಲ್ಲ ಅಂತ ಅಂದರೆ ಡೈರೆಕ್ಟಾಗಿ ಪ್ರಿಂಟ್ ಬೇಕಾರು ಕೊಡ್ಬೋದು ನಾನು ಇವಾಗ ಈ ಆರ್ ಟಿ ಸಿನ ಸೇವ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಸೇವ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಆರ್ ಟಿ ಸಿಲಿ ಯಾವುದೇ ತರಹದ ವೇವ್ ಪರ್ಪಸ್ ಅಂತ ಬರಲ್ಲ ಅಲ್ಲಿ ನೋಡ್ತಿರ್ಬೋದು ಹಾಗೇನೇ ನಿಮಗೆ ಅಲ್ಲೊಂದು ಬಾರ್ ಕೋಡ್ ಕೂಡ ಸೋ ಆಗುತ್ತೆ ಇವಾಗ ನೀವು ಪಿ ಡಿ ಎಫ್ನ ಓಪನ್ ಮಾಡಿಕೊಂಡು ನೀವು ಬೇಕಿದ್ರೆ ಇದನ್ನು ಪ್ರಿಂಟ್ ತಗೊಂಡು ಇಟ್ಕೋಬೋದು ಸ್ನೇಹಿತರೆ ಹಾಗೆಯೇ ನೀವು ಯಾವುದೇ ತರಹದ ಕಿರಾಣಿ ಅಂಗಡಿಗಳಾಗಿರ್ಬೋದು ಸೈಬರ್ ಸೆಂಟರ್ಗಳಾಗಿರ್ಬೋದು ಅವರು ನೀವು ಆರ್ ಟಿ ಸಿನ ತೆಗಿಬೇಕು ಅಂದರೆ ಈ ರೀತಿ ನಿಮ್ಮ ಲಾಗಿನ್ ಮಾಡಿಕೊಂಡು ಎಸ್ ಎಸ್ ನಿಮ್ಮ ಆರ್ ಟಿ ಸಿನ ಪ್ರಿಂಟ್ ತೆಗೆದು ಕಸ್ಟಮರ್ಗೆ ಕೊಡ್ಬೋದು ಸ್ನೇಹಿತರೆ ಈಗ ನಾನು ಮುಂದೆ ಎಮ್ ಆರ್ ತೆಗೆಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೀವು ಮತ್ತೆ ನೀವು ಭೂಮಿ ಲಾಗಿನ್ ಪೇಜ್ಗೆ ಬಂದು ನಿಮ್ಮ ಯೂಸರ್ ನೇಮ್ ಪಾಸ್ವರ್ಡ್ನ ಹಾಕಿ ಅಲ್ಲಿ ಕಾಣ್ತಾರೋ ಕ್ಯಾಪ್ಸನ್ನು ಹಾಕಿ ನೀವು ಇಲ್ಲಿ ಲಾಗಿನ್ ಅಂತ ಮಾಡ್ಕೋಬೇಕಾಗುತ್ತೆ ವೆಯ್ಟ್ ಮಾಡಿ ನಾನು ಪಾಸ್ವರ್ಡು ಮತ್ತು ನಾನು ಅಲ್ಲಿ ಕಾಣ್ತಾ ಕ್ಯಾಪ್ಸನ್ನು ಮಾಡ್ತಾ ಮಾಡ್ತಾಯಿದ್ದೀನಿ ಮತ್ತು ಇವಾಗ ಲಾಗಿನ್ ಅಂತ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ ನೆಕ್ಸ್ಟ್ ಎರಡನೇ ಆಪ್ಷನೇ ಬರುತ್ತೆ ನೋಡಿ ಅಲ್ಲಿ ಐ ಎಮ್ ಆರ್ ಅಂತ ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು ಕ್ಲಿಕ್ ಮಾಡಿಕೊಂಡ್ರೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ ಇಲ್ಲಿ ಮೊದಲಿಗೆ ನಿಮ್ಮ ಜಿಲ್ಲೆ ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ತಾಲೂಕು ಹಾಗೇ ಈ ಲಿಸ್ಟಿಂದ ನಿಮ್ಮ ಹೋಬಳಿ ಹಾಗೆಯೇ ಈ ಲಿಸ್ಟಿಂದ ನಿಮ್ಮ ಊರು ಅಂದರೆ ನಿಮ್ಮ ಗ್ರಾಮ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಪಕ್ಕದಲ್ಲಿ ನೀವು ಯಾವ ಸರ್ವೆ ನಂಬರ್ದು ಎಮ್ ಆರ್ ಸರ್ಚ್ ಮಾಡ್ತಾ ಇದ್ರೆ ಅದನ್ನ ಹಾಕಿ ಫೆಚ್ ಡೀಟೇಲ್ಸ್ ಅಂತ ಮಾಡ್ತಂದ್ರೆ ನಿಮಗೆ ಇಲ್ಲಿ ಎಮ್ ಆರ್ ಅಲ್ಲಿ ತುಂಬಾ ಟೈಪ್ಗಳಿದೆ ಕುಮತ್ತೆ ಋಣ ಹಾಗೇ ಆಧಾರ ಭೋಗಿಯ ಖಾತೆ ಬದಲಾವಣೆ ಆಗಿದ್ರೆ ತಿಳುವಳಿಕೆ ನೋಟಿಸ್ ಬಂದಿದೆ ನೀವು ಈ ಸರ್ವೆ ನಂಬರ್ ಸಿಗ್ತಕ್ಕಂಥ ಎಲ್ಲ ಎಂ ಆರ್ ಕೂಡ ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು ಇಲ್ಲ ನಿಮಗೆ ಡೌನ್ಲೋಡ್ ಮಾಡ್ಕೊಂಡು ಪೇ ಮಾಡೋಕ್ಕೆ ಇಷ್ಟ ಇಲ್ಲ ಅಂದ್ರೆ ಇಲ್ಲಿ ವೇವ್ ಪರ್ಪಸ್ ಅಂತ ಪ್ರಿವ್ಯೂ ಅಂತ ಇದೆ ಇಲ್ಲಿ ಕೇವಲ ನೋಡ್ಲಿಕ್ಕೆ ಮಾತ್ರ ಬೇಕಾದ್ರೆ ಬಳಕೆ ಮಾಡಿಕೊಂಡು ಬೇಕಾದ್ರೆ ಪ್ರಿಂಟ್ ಬೇಕಾದ್ರೆ ತಗೋಳೆ ನಿಮ್ಗೆ ಹಾಗೇನೆ ಬಿಡಬಹುದು ಇದು ವೇವ್ ಪರ್ಪಸ್ ಒಂದು ಓನ್ಲಿ ಅಂತ ಬರುತ್ತೆ ಯಾವುದೇ ಸರ್ಕಾರಿ ಕಚೇರಿಗೆ ಬಳಕೆಗೆ ಬರಲ್ಲ ಸ್ನೇಹಿತರೆ ಇಲ್ಲಿ ನೀವು ಪೇಯ್ಡ್ ಮಾಡಿದ್ರೆ ಮಾತ್ರ ನೀವು ಯಾವುದೇ ಸರ್ಕಾರಿ ಕಚೇರಿಗಳು ಅಥವಾ ನೀವು ಸಬ್ ಡಿ ಕಚೇರಿಗಳಾಗಿರ್ಬೋದು ಹಾಗೆಯೇ ತಾಲೂಕು ಕಚೇರಿಗಳಾಗಿರ್ಬೋದು ಎಲ್ಲ ಕಡೆಯೂ ಬಳಕೆನ ಮಾಡ್ಕೋಬೋದು ಈಗ ನಾನು ಇದನ್ನ ಪೇ ಅಂತ ಮಾಡಿದೆ ಈಗ ಪ್ರಿಂಟ್ ಒರಿಜಿನಲ್ ಪ್ರಿಂಟ್ ಕೂಡ ಈ ರೀತಿ ಬರುತ್ತೆ ಇದು ಕೂಡ ಆರ್ ಟಿ ಸಿ ಅಷ್ಟೇ ಅಮೌಂಟ್ ಕಟ್ಟಾಗುತ್ತೆ ಇದಕ್ಕೇನು ಎಕ್ಸ್ಟ್ರಾ ಅಮೌಂಟ್ ಕಟ್ಟಾಗಲ್ಲ ಸ್ನೇಹಿತರೆ ನೀವು ಕೂಡ ಈ ರೀತಿ ನಾನು ತೋರಿಸ್ಕೊಟ್ಟ ರೀತಿ ಆರ್ ಟಿ ಸಿಗೆ ಗೆ ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋ ಮುಖಾಂತರ ಒರಿಜಿನಲ್ ಆರ್ ಟಿ ಸಿ ನ ಪ್ರಿಂಟ್ ಇದು ಯಾವುದೇ ತರಹದ ಸರ್ಕಾರಿ ಕಚೇರಿ ಬಳಕೆಗೆ ಹಾಗೆಯೇ ಇನ್ನಿತರ ಕೆಲಸ ಕಾರ್ಯಗಳಿಗೆ ಅಕ್ಸೆಪ್ಟ್ ಆಗುತ್ತೆ ಒರಿಜಿನಲ್ ಆರ್ ಕೂಡ ಆಗಿರುತ್ತೆ ಇದಾಗಿತ್ತು ಸ್ನೇಹಿತರ ಮಾಹಿತಿ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಅಂತ ಇಲ್ಲಿ ತನಕ ವಿಡಿಯೋ ನೋಡೋಕ್ಕೆ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ